ನನ್ನ ಹೆಸರು ಚಂದ್ರಮೌಳಿ ಅಂತ. ನಾನು ಅಂಬೇಡ್ಕರ್ ಅನುಯಾಯಿಯಾಗಿದ್ದೇನೆ. ಇವತ್ತು ತುಂಬ ಮುಖ್ಯವಾಗಿರ್ತಕ್ಕಂಥ ವಿಚಾರ ತಮ್ಮಲ್ಲಿ ಮಾತಾಡಬೇಕು ಅಂತ ಅನಿಸ್ಕೊಂಡ್ವಿ ಅಂತ ಅನಿಸಿದ ಮೇಲೆ ಮಾಧ್ಯಮದ ಮೂಲಕ ತಮ್ಮ ಮುಂದೆ ಬಂದಿದ್ದೀನಿ. ಬಂಧುಗಳೇ, ನಮ್ಮ ದೃಷ್ಟಿಯಲ್ಲಿ ಭಾರತ ಎಂದರೆ ಸಂವಿಧಾನ, ಸಂವಿಧಾನ ಎಂದರೆ ಭಾರತ. ಕಾರಣ ಏನು ಅಂತಂದರೆ, ಈ ಭಾರತ ದೇಶಕ್ಕೆ ಸಂವಿಧಾನ ಬಂದ ಮೇಲೆ, ಸಂವಿಧಾನ ಆಚರಣೆಗೆ ಬಂದ ಮೇಲೆ, ಸಂವಿಧಾನ ಕಾರ್ಯಗತ ಬಂದ ಮೇಲೆ ಭಾರತ ಭವ್ಯ ಭಾರತವಾಗಿ ನಿರ್ಮಾಣ ಆಯಿತು. ಇವತ್ತು ಪ್ರಪಂಚಾದ್ಯಂತ ನಾವು ನೋಡಿದಾಗ ಭಾರತಕ್ಕೆ ವಿಶೇಷ ಸ್ಥಾನಮಾನ ಇದೆ ಅಂತಂದರೆ ಅದು ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿ ಸಂವಿಧಾನದ ತುಂಬ ಮುಖ್ಯವಾಗಿರ್ತಕ್ಕಂಥ ಹುದ್ದೆ ಎಂದರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಹುದ್ದೆ ಸಂವಿಧಾನಿಕ ಹುದ್ದೆಯಾಗಿದೆ ಬಂಧುಗಳೇ. ಅಂಥ ಹುದ್ದೆಗೆ ಒಬ್ಬ ವಕೀಲ ಕಿಶೋರ್ ರಾಕೇಶ್ ಅನ್ನೋ ಒಬ್ಬ ವ್ಯಕ್ತಿ ಇತ್ತೀಚೆಗೆ ಶೂ ಎಸೆಯೋ ಮೂಲಕ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ BR ಗವಾಯಿರವರ ಮೇಲೆ ಶೂ ಎಸೆಯೋ ಮೂಲಕ ದೇಶದ ಘನತೆಗೆ ಧಕ್ಕೆ ಉಂಟು ಮಾಡಿರ್ತಾರೆ. ಸಂವಿಧಾನಿಕ ಹುದ್ದೆಗೆ ಶೂ ಎಸೆಯೋ ಮೂಲಕ ದೇಶದ್ರೋಹ ಎಸಗಿದ್ದಾನೆ ಅಂತ ತಮ್ಮಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಕೂಡಲೇ ಕೇಂದ್ರ ಸರ್ಕಾರ ಆ ಕಿಶೋರ್ ರಾಕೇಶ್ ಅಂತ ಯಾರೊಬ್ಬ ವಕೀಲ ಇದ್ದಾನೆ, ಆತನನ್ನು ದೇಶದಿಂದ ಗಡೀಪಾರು ಮಾಡಬೇಕು. ಕೇಂದ್ರ ಸರ್ಕಾರ ಇದರ ಬಗ್ಗೆ ನಿರ್ಧಾರ ಕೈಗೊಂಡು ಈ ಕೂಡಲೇ ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಯಲ್ಲೇ ರಾಜ್ಯದಲ್ಲಿ ಯಾರ್ಯಾರು ಸಂವಿಧಾನದ ಲಾಭ ಪಡೆದಿದ್ದಾರೆ, ಯಾರ್ಯಾರು ಮೀಸಲು ಕ್ಷೇತ್ರಗಳಿಂದ ಗೆದ್ದಿದ್ದಾರೆ, MLAಗಳಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ನೀವೆಲ್ಲರೂ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಏರಿ ಅವನ್ನ ಗಡೀಪಾರು ಮಾಡೋದಕ್ಕೆ ನೀವು ಮುಂದಾಗಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಒತ್ತಾಯಿಸ್ತಾ ಇದ್ದೀನಿ ಬಂಧುಗಳೇ. ಜಾತಿಗೆ ಸೇರಿದ ಶೋಷಣೆಗೆ ಒಳಪಟ್ಟ ಸಮುದಾಯದಿಂದ ಬಂದಿರತಕ್ಕಂಥ ಒಬ್ಬ BR Gavai ಅನ್ನೊಬ್ಬ ವ್ಯಕ್ತಿ ದೇಶದ ಮುಖ್ಯ ಸ್ಥಾನದಲ್ಲಿರ್ತಕ್ಕಂಥದ್ದನ್ನ ನೋಡಿ ಸಹಿಸೋಕ್ಕಾಗದಿರತಕ್ಕಂಥ ಮನುವಾದಿಗಳ ಮನಸ್ಥಿತಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನಾವೆಲ್ಲ ಚಿಂತಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಮ್ಮ ಮುಂದೆ ಇದೆ.
ಒಬ್ಬ ದಲಿತ ವ್ಯಕ್ತಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಆ ಸ್ಥಾನ ಅಲಂಕಾರ ಮಾಡಿ ಅದರ ಮೂಲಕ ಆತನ ಸೇವೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಭಾರತ ದೇಶದಲ್ಲಿರ್ತಕ್ಕಂಥ ಸಾಕಷ್ಟು ಮನುವಾದಿ ಮನಸ್ಥಿತಿಗಳಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ಆ ಶೂ ಎಸೆಯುವಂಥ ಕೆಲಸ ಒಬ್ಬ ಕಿಶೋರ್ ರಾಕೇಶ್ ಅನ್ನೋ ಒಬ್ಬ ಗಡವ ಮಾಡಿದ್ದಾನೆ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೇನೆ. ಅದೇ ರೀತಿ ಪಂಜಾಬಲ್ಲಿ ಆ ಯಾರು ಕಿಶೋರ್ ರಾಕೇಶ್ ಅನ್ನೋ ಒಬ್ಬ ವ್ಯಕ್ತಿ ಶೂ ಎಸೆದಿದ್ದಾನೆ, ಆತನ ಹೀರೋ ರೀತಿ ಬಿಂಬಿಸ್ಕೊಂಡು ಟ್ವಿಟ್ಟರ್ಗಳ ಮೂಲಕ, ಫೇಸ್ಬುಕ್ ಮೂಲಕ ಯಾರ್ಯಾರು ಆತನ ಬೆಂಬಲ ಸೂಚನೆ ಮಾಡ್ತಾ ಇದ್ದಾರೆ ಪಂಜಾಬ್ ಸರ್ಕಾರ ಅಂತ ಅವ್ರ ಮೇಲೆ ಸುಮಾರು 50ಕ್ಕಿಂತ ಹೆಚ್ಚು ಟ್ವಿಟ್ಟರ್ಗಳು, ಫೇಸ್ಬುಕ್ಗಳು ಅಂಥವ್ರ ಮೇಲೆ FIRಗಳು ದಾಖಲು ಮಾಡಿ ಸೈಬರ್ ಕ್ರೈಮ್ ಮೂಲಕ ಅವ್ರ ಮೇಲೆ ಕ್ರಮ ಕೈಗೊಂಡಿದೆ. ಅದೇ ರೀತಿ ಮೊನ್ನೆ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮೊನ್ನೆ ಸಿದ್ದರಾಮಯ್ಯನವರಲ್ಲಿ ನಾನು ಮನವಿ ಮಾಡ್ತೀನಿ, ಈ ಕೂಡಲೇ ರಾಜ್ಯದಲ್ಲಿ ಯಾರ್ಯಾರು ಸಾಮಾಜಿಕ ಜಾಲದ ಮೂಲಕ ಗವಾಯಿರವರಿಗೆ ಆಗಿರ್ತಕ್ಕಂಥ ಅವಮಾನವನ್ನು ಸಮರ್ಥನೆ ಮಾಡಿಕೊಂಡು, ಅವಮಾನವನ್ನು ಎಂಜಾಯ್ ಮಾಡಿಕೊಂಡು ಅದನ್ನು ಸಂಭ್ರಮಾಚರಣೆ ಮಾಡೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಅದೇ ರೀತಿ ಒಬ್ಬ ಕಿಶೋರ್ ರಾಕೇಶ್ ಅವ್ರನ್ನ ಹೀರೋ ರೀತಿ ಬಿಂಬಿಸುವಂಥ ಕೆಲಸ ಸಾಮಾಜಿಕ ಜಾಲತಾಣಗಳಲ್ಲಿ ಆಗ್ತಾಯಿದೆ. ಅಂಥವ್ರ ವಿರುದ್ಧ ಕ್ರಮ ಕೈಗೊಂಡು ಸಂವಿಧಾನಿಕ ಹುದ್ದೆಗಳಿಗೆ ಉಳಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.